ಕಡೆ ಐತ್ರಿ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾ ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದೇನಿ. ಚಂದ್ರಮೌಳೇಶ್ವರ ಗುಡಿ ಬಿಟ್ರೆ ಮತ್ತೊಂದು ಹಳೆ ಗುಡಿ ಐತೆ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ದೋಸ್ತ್ ಹೇಳಿದ್ದ, ನಡ್ರಿ ಅದ್ರದ್ದು ವಿಡಿಯೋ ಮಾಡೋಣ ಅಂತೇಳಿ ಹೊಂಟೀವಿ. ಹೊಸ ವಿಷಯಗಳ ಬಗ್ಗೆ ತಿಳ್ಕೊಳಕ ನೀವು ರೆಡಿ ಅದಿರಿ, ಹೇಳಕ್ಕೆ ನಾವು ಅದೇವಿ, ಕೇಳಕ್ಕೆ ನೀವು ರೆಡಿ ಅದಿರಿ. ಮತ್ತೆ ಕಡ ಬರ್ರಿ ಹೋಗೋಣ. ಈ ದೇವಸ್ಥಾನ ಎಲ್ಲಿ ಬರ್ತದಪ್ಪ ಅಂದ್ರೆ ನವನಗರ ಹತ್ರ ಅಮರ್ಗೋಳ ಅಂತ ಒಂದು ಊರು ಐತ್ರಿ, ಅಲ್ಲಿ ಬರ್ತದೆ. ನವನಗರಿಂದ ನೀವು ಯೂ ಟರ್ನ್ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಎಡಗಡೆ ದಾರಿಯಲ್ಲಿ ಸಾಗಿದ್ರೆ ಅಮರ್ಗೋಳ ಅನ್ನೋ ಊರು ಬರ್ತದೆ. ಅಲ್ಲಿ ಈ ದೇವಸ್ಥಾನ ಅದ.
ಅಜ್ಜ, ಬನಶಂಕರಿ ದೇವಸ್ಥಾನ ರೀ. ಬನಶಂಕರಿ
ಬನಶಂಕರಿ.
ಬನಶಂಕರಿ ದೇವಸ್ಥಾನ ಎಲ್ಲಿದ್ದು? ಬನಶಂಕರಿ.
ಅಮರಗೋಳ ಎಂಬ ಗ್ರಾಮದಾಗ ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾದ ಪುರಾತನ ಬನಶಂಕರಿ ದೇವಸ್ಥಾನ ಇದಾಗೈತಿ. ಈ ದೇವಸ್ಥಾನವನ್ನು ಕ್ರಿಸ್ತಶಕ ಸಾವಿರದ ಒಂದುನೂರ ಇಪ್ಪತ್ತರಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ಸೌದೊರೆ ಜಕ್ಕರಿಸ ಎಂಬವನು ಹಲಸಗಿ ನಾಡಿನ ಉಣಕಲ್ಲು ಕಂಪಣಕ್ಕೆ ಸೇರಿದ ಅಮರಗೋಳದಲ್ಲಿ ಕೇಶವ ಮತ್ತು ಭೈರವ ದೇವಸ್ಥಾನ ಕಟ್ಟಿಸಿದಾನಂಥೇಳಿ ಉಲ್ಲೇಖ ಐತಿ. ಈ ದೇವಾಲಯ ದ್ವಿಕುಟ ತಲವಿನ್ಯಾಸ ರಚನೆಯನ್ನು ಹೊಂದೈತ್ರಿ ಮತ್ತು ಪೂರ್ವ ಮತ್ತು ದಕ್ಷಿಣ ಮುಖ ಮಾಡಿದ ಗರ್ಭಗೃಹವನ್ನು ಒಳಗೊಂಡೈತಿ. ಇಲ್ಲಿನ ವಜ್ರಾಕೃತಿಯ ರಚನೆಗಳು ಕಣ್ಮನವನ್ನು ರೋಮಾಂಚನಗೊಳಿಸ್ತಾವ್ರಿ.
ದೇವಸ್ಥಾನದ ವಾಸ್ತುಶಿಲ್ಪ ಅತ್ಯಂತ ಮನೋಜ್ಞವಾಗಿದ್ದು, ಇಲ್ಲಿನ ನವರಂಗದಾಗ ಒಟ್ಟು ಹದಿನಾರು ಕಂಬ ಅದಾವು. ಎಲ್ಲ ಕಂಬದ ಮೇಲೂ ಮುತ್ತಿನ ಸಾಲು ರಚನೆ ಮತ್ತು ಕಂಬದ ಕೆಳಭಾಗದಲ್ಲಿ ದೇವಾನುದೇವತೆಗಳ ಚಿತ್ರಗಳನ್ನು ಸೂಕ್ಷ್ಮವಾಗಿ ಕೆತ್ತಲಾಗೈತ್ರಿ. ಇಲ್ಲಿನ ನಾಟ್ಯರಂಗದಲ್ಲಿರೋ ನಾಲ್ಕು ಕಲಾತ್ಮಕ ಕಂಬಗಳನ್ನು ನೋಡೋದ ಒಂದು ಕಣ್ಣಿಗೆ ಹಬ್ಬ ಅನಿಸ್ತೈತ್ರಿ. ನಾಲ್ಕು ಕಂಬದ ಮ್ಯಾಗ ವಿವಿಧ ರೀತಿಯ ತೋರಣಗಳು, ಮಧ್ಯಭಾಗದ ಕಲಾಕುಸುರಿ ಮತ್ತು ಕಲಾ ತೋರಣಗಳು, ಕಂಬಗಳ ಕೆಳಭಾಗದಲ್ಲಿ ಪ್ರಭಾವಳಿ ಕೆತ್ತನೆಗಳು ಕೆತ್ತಲಾಗೈತಿ. ಈ ರೀತಿಯ ಕೆತ್ತನೆಯನ್ನು ನಾವು ಬೇರೆ ದೇವರುಗಳಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ. ಇಲ್ಲಿನ ಕಂಬಗಳ ಮೇಲೆ ಗಣೇಶ, ವಿಷ್ಣು, ಶಿವ, ನಟರಾಜ, ಭೈರವ, ವರಾಹ, ಉಗ್ರ ನರಸಿಂಹ, ವೀರಭದ್ರ, ಚಂದ್ರ ಇನ್ನೂ ಮೊದಲಾದ ದೇವಾನುದೇವತೆಯರ ಚಿತ್ರಗಳನ್ನು ಸುಂದರವಾಗಿ ಕೆತ್ತಲಾಗೈತ್ರಿ. ಈ ಕ್ಷೇತ್ರದಾಗ ಶಿವನ ಲಿಂಗ ಕೂಡ ಪ್ರತಿಷ್ಠಾಪನೆ ಮಾಡಲಾಗೈತಿ. ಶಿವರಾತ್ರಿ ಅಂದ ಈ ದೇವಸ್ಥಾನದಲ್ಲಿರುವ ಶಿವಲಿಂಗಕ್ಕೆ ವಿಶೇಷ ಪೂಜೆಯನ್ನು ಸಹ ಸಲ್ಲಿಸಲಾಗ್ತೈತಿ. ಇಲ್ಲಿನ ಲಲಾಟ ಬಿಂಬದಾಗ ಗಜಲಕ್ಷ್ಮಿಯ ಉಬ್ಬು ಶಿಲ್ಪ ಐತಿ. ಮೇಲಿನ ಶಿಲಾಫಲಕದಲ್ಲಿ ಐದು ಮಂಟಪಗಳ ಸೂಕ್ಷ್ಮ ರಚನೆ ಅದಾವು. ಮಧ್ಯದ ಮಂಟಪವು ಗಣಪತಿಯ ಉಬ್ಬು ಶಿಲ್ಪವನ್ನ ಹೊಂದೈತಿ. ಈ ದೇವಸ್ಥಾನದ ಮುಖ್ಯ ಗರ್ಭಗುಡಿಯೊಳಗ ತಾಯಿ ಬನಶಂಕರಿ ದೇವಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ. ಈ ದೇವಸ್ಥಾನವನ್ನ ಮರಳುಗಲ್ಲಿನಿಂದ ನಿರ್ಮಿಸಲಾಗೈತಿ. ಈ ದೇವಸ್ಥಾನವನ್ನ ಪುರಾತತ್ವ ಇಲಾಖೆ ಸಂರಕ್ಷಿಸಾಕುಂತೈತಿ. ಇನ್ನು ಈ ದೇವಸ್ಥಾನಕ್ಕೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಮುಂದೆ ಆರು ಗಂಟೆ ಮಟ್ಟ ದರ್ಶನ ಪಡೆಯೋಕೆ ಅವಕಾಶ ಐತಿ. ಈ ದೇವಸ್ಥಾನ ಧಾರವಾಡದಿಂದ ಹನ್ನೆರಡು ಕಿಲೋಮೀಟ್ರ್ ಐತಿ ಮತ್ತು ಹುಬ್ಬಳ್ಳಿಯಿಂದ ಆರು ಕಿಲೋಮೀಟ್ರ್ ಐತಿ.
ದೇವಸ್ಥಾನ ಅಂತೂ ಸಖತ್ ಐತಿ. ಹುಬ್ಬಳ್ಳಿ ಧಾರವಾಡದ ಯಾರಾದ್ರಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ರಿ, ತಾಯಿ ದರ್ಶನ ಪಡೀರಿ.
ಇಂಥ ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಧನ್ಯವಾದಗಳು.